1978ರಲ್ಲಿ ಬಿಡುಗಡೆಯಾದ ಕಿಲಾಡಿ ಕಿಟ್ಟು ಚಿತ್ರದಿಂದ ಹೂವಂತೆ ಹೆಣ್ಣು ನಗುತಿರಬೇಕು ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕರು ಕೆ.ಜೆ. ಯೇಸುದಾಸರವರು. ಹೂವಂತೆ ಹೆಣ್ಣು ನಗುತಿರಬೇಕು, ಮನದಲ್ಲಿ ಶಾಂತಿ ತುಂಬಿರಬೇಕು, ಸಂತೋಷ ತರುವ ಸೌಭಾಗ್ಯ ಕೊಡುವ ಮನವ ಗೆಲ್ಲುವ ಒಲವ ಸುರಿವ ದೇವತೆಯಾಗಿ ಹೂವಂತೆ ಹೆಣ್ಣು ನಗುತಿರಬೇಕು. ಬಂಗಾರವಲ್ಲ ಸಿಂಗಾರಕಲ್ಲ, ಕೊರಳಿನಲ್ಲಿ ಮೆರೆದಿರಲು ಮಾಂಗಲ್ಯವಿಲ್ಲ. ಬಂಗಾರವಲ್ಲ ಸಿಂಗಾರಕಲ್ಲ, ಕೊರಳಿನಲ್ಲಿ ಮೆರೆದಿರಲು ಮಾಂಗಲ್ಯವಿಲ್ಲ. ಸುಮವ ಕೊಡುವ ಲತೆಗೆ ಹಸಿರೆ ಉಸಿರಾಗಿದೆ, ಗೃಹಿಣಿ ಇರುವ ಗುಡಿಗೆ ತಾಳಿ ಬೆಳಕಾಗಿದೆ. ಸಂತೋಷವೇನು ನೋವಾದರೇನು, ವಿರಸ ಮರೆತು ಸರಸದಿಂದ ಬಾಳಲು ಸೊಗಸು. ಹೂವಂತೆ ಹೆಣ್ಣು ನಗುತಿರಬೇಕು, ಮನದಲ್ಲಿ ಶಾಂತಿ ತುಂಬಿರಬೇಕು, ಸಂತೋಷ ತರುವ ಸೌಭಾಗ್ಯ ಕೊಡುವ ಮನವ ಗೆಲ್ಲುವ ಒಲವ ಸುರಿವ ದೇವತೆಯಾಗಿ ಹೂವಂತೆ ಹೆಣ್ಣು ನಗುತಿರಬೇಕು. ಆಕಾಶರವಿಯ ಈ ಭೂಮಿಗಿರಿಯ ಮರೆಯುವುದೇ ತೊರೆಯುವುದೇ ಸಂಬಂಧ ನೂಕಿ. ಆಕಾಶರವಿಯ ಈ ಭೂಮಿಗಿರಿಯ ಮರೆಯುವುದೇ ತೊರೆಯುವುದೇ ಸಂಬಂಧ ನೂಕಿ. ಒಲಿದ ಹೃದಯ ಬೆರೆತ ಜೀವ ಬಿಡದೆಂದಿಗೂ, ಮದುವೆ ತಂದ ಬೆಸುಗೆ ಕೆಡದು ಎಂದೆಂದಿಗೂ. ಈ ರೋಷ ತಂದ ಆವೇಶದಿಂದ ಸಹನೆ ಮರೆವೆ ಕಡೆಗೆ ಕೊಡುವೆ ಯಾತನೆ ಪಡುವೆ. ಹೂವಂತೆ ಹೆಣ್ಣು ನಗುತಿರಬೇಕು, ಮನದಲ್ಲಿ ಶಾಂತಿ ತುಂಬಿರಬೇಕು, ಸಂತೋಷ ತರುವ ಸೌಭಾಗ್ಯ ಕೊಡುವ ಮನವ ಗೆಲ್ಲುವ ಒಲವ ಸುರಿವ ದೇವತೆಯಾಗಿ ಹೂವಂತೆ ಹೆಣ್ಣು ನಗುತಿರಬೇಕು.